ಸಜೀಪ ಮುನ್ನೂರು ಮುದೆಲ್ಮುಟ್ಟಿ ಶ್ರೀ ನಾಲ್ಕೈತಾಯ ಮತ್ತು ಪರಿವಾರ ದೈವಗಳ ದೇವಸ್ಥಾನದಲ್ಲಿ ನಡೆದ ನೂತನ ಅನ್ನಛತ್ರದ ಶಿಲಾಫಲಕವನ್ನು ಶಾಸಕರಾದ ರಾಜೇಶ್ ನಾಯಕ್ ಉಳಿಪಾಡಿಗುತ್ತು ಉದ್ಘಾಟನೆ ಮಾಡಿ ಅನ್ನಛತ್ರವನ್ನು ಸಂಸದ ಬ್ರಿಜೇಶ್ ಚೌಟ ಉದ್ಘಾಟಿಸಿದರು. ದೀಪ ಪ್ರಜ್ವಲನೆಯನ್ನು ಗಡಿ ಪ್ರಧಾನರು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಶ್ರೀ ವಿ ರಮಾನಾಥ ರೈ, ಸಂತೋಷ್ ಜಿ ಶೆಟ್ಟಿ ದಲಂದಿಲ, ಎಸಿ ಭಂಡಾರಿ, ಶ್ರೀಕಾಂತ್ ಶೆಟ್ಟಿ ಸಂಕೇಶ, ಸಜೀಪ ಮುನ್ನೂರು ಮಾಗನಿಯ ಪರಾರಿಗುತ್ತು ಗಡಿ ಪ್ರಧಾನರಾದ ಮಂಜುನಾಥ ರೈ, ಗಂಗಾಧರ್ ಭಂಡಾರಿ ಆಲ್ವರಪಾಲು ಹಾಗೂ ಸೂರ್ಯನಾರಾಯಣ ತಂತ್ರಿಗಳು, ಸಜೀಪ ಮಾಗನಿಯ ತಂತ್ರಿಗಳು ಸುಬ್ರಹ್ಮಣ್ಯ ಭಟ್ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯ ದೇವಪ್ಪ ಕುಲಾಲ್ ಪಂಚಿಕಲ್ಲು, ಇಂಜಿನಿಯರ್ ನಾಗೇಶ್ ಕುಲಾಲ್ ಮಾನಿಮಜಲ್, ಗುತ್ತಿಗೆದಾರರಾದ ಸತೀಶ್ ಗಟ್ಟಿ ಆಲಾಡಿ ಇವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮವನ್ನು ಶ್ರೀ ಶೇಷಪ್ಪ ಮಾಸ್ಟರ್ ನಿರೂಪಣೆ ಮಾಡಿ ಶ್ರೀ ಸುಕುಮಾರ್ ಬಂಟ್ವಾಲ್ ಸ್ವಾಗತಿಸಿ ಶ್ರೀ ಎನ್ ಕೆ ಶಿವ ಧನ್ಯವಾದವಿತ್ತರು.